ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ವಾರ್ಡ್ ನಂಬರ್ ನಾಲ್ಕು ಹೊಸಮಠ ಓಣಿಯಲ್ಲಿರುವ ಶ್ರೀ ಮರಿಯಮ್ಮ ದೇವಿ ಗಜಾನನ ಯುವಕ ಮಂಡಳಿ ಇವರ ವತಿಯಿಂದ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಸಾದ ಸೇವಾದಾರರು ಆಗಿ ಶ್ರೀ ನಿಂಗಪ್ಪ ಉಡುಕೇರಿ, ಶ್ರೀ ಶ್ರೀಧರ್ ಚಿಕ್ಕನಗೌಡ್ರು ಇವರು ನೆರವೇರಿಸಿದರು. ನಂತರ ಗಣಪತಿಯ ಪೂಜಾ ಕಾರ್ಯಕ್ರಮವು ಜರುಗಿತು. ತದನಂತರ ಭಜನಾ ಕಾರ್ಯಕ್ರಮವು ಜರುಗಿತು. ಈ ಕಾರ್ಯಕ್ರಮದಲ್ಲಿ ವಾರ್ಡಿನ ಯುವಕರು, ಗುರು ಹಿರಿಯರು, ಮಹಿಳೆಯರು ಪಾಲ್ಗೊಂಡಿದ್ದರು.
ಶರಣು ವಿದ್ಯೆ ಪ್ರದಾಯಕ ಬಟ್ಟ ಮುತ್ತಿನ ಪದಕ ಹಾರಣೆ ಬಾವು ಹಸ್ತ್ರ ಚತುರ್ಷಣೆ ಬಟ್ಟ ಮುತ್ತಿನ ಪದಕ ಹಾರಣೆ ಬಾವು ಹಸ್ತ್ರ ಚತುರ್ ಶರಣು ವಿದ್ಯೆ ಪ್ರದಾಯಕ ಕುಕ್ಷಿ ಮಹಲಂಬೋದರನೆ ಇಕ್ಷು ಚಾಪನ ಗೆಲಿದನೆ ಕುಕ್ಷಿ ಮಹಲಂಬೋದರನೆ ಇಕ್ಷು ಚಾಪನ ಗೆಲಿದನೆ ಪಕ್ಷಿ ವಾಹನ ಸಿರಿಪುರನೇ ಶರಣು.
ಮಂಗಳಾರತಿ ತಂದತ್ತೀರೆ. ಚಾಮಾಲಿ ಮಂಜರ ಗಮಿಯೊಳಗಿರುವವಗೆ ಅಮುರಾಗಳಂಗಳ ಮನ ಪ್ರಿಯಗೆ. ಚಾಮಾಲಿ ಮಂಜರ ಗಮಿಯೊಳಗಿರುವವಗೆ ಅಮುರಾಗಳಂಗಳ ಮನ ಪ್ರಿಯಗೆ. ಜಗಕ್ಕೆಲ್ಲ ಗುರುನಾದ ಅಗಣಿತ ಮೈಮಾಗ, ಜಗಕ್ಕೆಲ್ಲ ಗುರುನಾದ ಅಗಣಿತ ಮೈಮಾಗ ಸುಗುಣ ಗಣ್ಯರ ರತಿನತ್ತೀರೆ, ಮಂಗಳಾರತಿ ತಂದತ್ತೀರೆ. ಚೌರ ದಂಡು ನಾಯಿಕ ಚನ್ನ ಬಸವೇಶ ರೊಡಿಯಾಗ ಸಾಕ್ಷಾತ್ ಪರಬ್ರಹ್ಮ ಸನ್ನಿಧಿಗೆ. ಆಚಾರ ಸಂಪನ್ನ ಅನುಭವ ರೊಡಿಯಾಗ ಸಾಕ್ಷಾತ್ ಪರಬ್ರಹ್ಮ ಸನ್ನಿಯ ಭೂಷಾಗ ಜಾತಿ ಪತ್ನಿಯರ ರತಿನತ್ತೀರೆ, ಮಂಗಳಾರತಿ ತಂದತ್ತೀರೆ. ಚಲವ ದಂಡು ನಾಯಿಕ ತಂದತ್ತೀರೆ. ಕೋಟೂರು ಗಂಡಾಗ ಜಂಗಮ ಪ್ರಿಯಾಗ ಸಂಗನ ಬಸವಣ್ಣ ನಳಿಯಾನಿಗೆ.
ಬೆಳಗೋನು ಬಾವರ ಪಾದಕ್ಕೆ ಎರಗೋನು ಬಾ. ಉರವಿಗಿ ಬೆಳಗೋನು ಬಾವರ ಪಾದಕ್ಕೆ ಎರಗೋನು ಬಾ. ಅಂದ ಚಂದದ ಹೂವ ಕರಗೋಲ ಹಿಡಕೊಂಡ ಚಂದ್ರಮಗ ಬೆಳಗೋನು ಬಾ.
ಜೀವ ಅಷ್ಟಮದಗಳ ನೆಚ್ಚಿ ಕೆಟ್ಟನು ದೇವ. ಶಿವ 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 ಮಂಗಳಂ ದೇಹಿ. ಮಾನ ಅಪಮಾನಕ್ಕೆ ನೀನೇ ದಯಾಳು, ದಯಮಾಡು ವೀರಭದ್ರ ನೀನೇ ಕೃಪಾಳು. ಶಿವ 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 ಮಂಗಳಂ ದೇಹಿ.
ಗಣೇಶ ಹಬ್ಬದ ಪ್ರಯುಕ್ತ ಗಣೇಶ ಹಬ್ಬದ ಪ್ರಯುಕ್ತ ಈ ದಿನ ಬೆಳವಡಿಯ ಗ್ರಾಮದಲ್ಲಿ ಹೊಸಕೋಟೆ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದು, ಎಲ್ಲ ಭಕ್ತಾದಿಗಳು ಆಗಮಿಸಿದ್ದು ಸಂತಸ ತಂದಿದೆ. ಈ ಹೊತ್ತಿನಲ್ಲಿ ಆ, ಊಟದ ಅನ್ನ ಸಂತರ್ಪಣೆ ಮಾಡಿದ್ದು, ಎಲ್ಲ ಭಕ್ತಾದಿಗಳು ಬಂದು ಅನ್ನ ಸಂತರ್ಪಣೆ ಮಾಡಿ ತಮ್ಮ ಆಹಾರಕ್ಕೆಯನ್ನು ಈಡೇರಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ. ಇದೇ ವರ್ಷ ಪ್ರತಿ ವರ್ಷ ಗ್ರಾಮದಲ್ಲಿ ಇದೇ ಇದೇ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಂದ ರಂಗೋಲಿ ಸೇವೆ ಮತ್ತು ಇತರ ಸೇವೆಗಳನ್ನು ಆಕ್ಷೇಪಿಸುತ್ತೇವೆ. ಕಳೆದ ವರ್ಷಕ್ಕಿಂತ ಈ ವರ್ಷವು ಗಣೇಶ ಚತುರ್ಥಿ ವಿಜೃಂಭಣೆಯಿಂದ ಜರುಗಿದ್ದು, ಇದು ಮುಂದಿನ ವರ್ಷಕ್ಕೆ ಬರುವ ಮುಂದಿನ ವರ್ಷಕ್ಕಿಂತ ಇನ್ನೂ ಹೆಚ್ಚಿನ ವಿಜೃಂಭಣೆಯಿಂದ ಮಾಡುವ ಇಚ್ಛೆ ನಮಗಿದೆ. ಹಾಗಾಗಿ ಎಲ್ಲ ಭಕ್ತರು ಈ ಗಣೇಶ ಚತುರ್ಥಿಯ ಸೇವೆಯಲ್ಲಿ ಸದಾ ತೊಡಗಿರುತ್ತೇವೆ ಎಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಮುಂದಿನ ಮುಂದಿನ ವರ್ಷದಿಂದ ಮತ್ತಷ್ಟು ಆ, ಕಾರ್ಯಕ್ರಮಗಳನ್ನು ಸಾಮೂಹಿಕವಾಗಿ ಹಣ ಸಂತರ್ಪಣೆಯನ್ನು ಜಾಸ್ತಿ ಇನ್ನೂ ಜಾಸ್ತಿ ರೀತಿಯಲ್ಲಿ ಹೆಚ್ಚಿನದಾಗಿ ಮಾಡುತ್ತೇವೆ ಅಂತಂದು ಗಣೇಶನ ಮೂಲಕ ಪ್ರತಿಷ್ಠಾಪನೆ ಮಾಡಿಕೊಳ್ಳುತ್ತೇವೆ. ಊರಿನ ಊರಿನ ವತಿಯಿಂದ, ಆ, ಈ ಓಣಿಯ ವತಿಯಿಂದ ಗಣೇಶನ ಅನ್ನ ಸಂತರ್ಪಣೆಯಾಗಿ ಬ ಬ- ಲಿಂಗರಾಜ್ ಬಸಪ್ಪ ಹೊಡಕೇರಿ ಮತ್ತು ನಾನು ಶ್ರೀಧರ್ ಚಿಕ್ಕನಗೌಡ್ ಈ ವರ್ಷ ಅನ್ನ ಸಂತರ್ಪಣೆ ಮಾಡಿದ್ದು, ಪ್ರತಿ ವರ್ಷ ಇದನ್ನೇ ಮಾಡಿಕೊಂಡು ಹೋಗುತ್ತೇವೆ ಅನ್ನೋದು ಈ ಮೂಲಕ ನಾವು ಕೇಳಿಕೊಳ್ಳುತ್ತೇವೆ. ಶ್ರೀ ಗಣೇಶನ ಆಶೀರ್ವಾದ ಎಲ್ಲ ಭಕ್ತಾದಿ ಮೇಲೆ ಇರಲಿ ಎಂದು ಹಾರೈಸುತ್ತೇವೆ.
ಹಾಂ, ತಗೋತ ನಾನು.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.